ಕೊಟ್ಟೆ ಕೊಟ್ಟೆ ಸ್ವಲ್ಪ ವಿಡಿಯೋ ಮಾಡ್ಕೊತೀನಿ. ಒಂದು ಬ್ಲಾಗ್ ಅದು ಆಗತ್ತೆ ನನಗೆ. ಹ್ಮ್ ಅದಕ್ಕೆ ಬೇಕಾದ ತೊಗೊಂಡೋಗ್ತೀಯಾ? ಮಲಗಿದೆ ಮಲಗಿದೆ ಇದ್ದಂಗೆ ಓಡ್ತಿದ್ದೆ. ಕವರ್ ಕೊಡ್ತೀನಿ ಇರು ಹಾಗಾದ್ರೆ.
ಹಲೋ ನನ್ನ ಯೂಟ್ಯೂಬ್ ಕುಟುಂಬದವರೇ, ಎಲ್ಲರೂ ಹೇಗಿದ್ದೀರಾ? Welcome to my channel. ನೀವೆಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ Friends. ಇವತ್ತೊಂದು ಸ್ಮಾಲ್ ಮಿನಿ ವ್ಲಾಗನ್ನು ಹಾಕ್ತಾ ಇದ್ದೀನಿ. ಕಾರಣ ಇಷ್ಟೇ, Friends ಅಂತ ಮನೆಗೆ ಬಂದಮೇಲೆ ಅಷ್ಟೊಂದು ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. Friends ಬರ್ತಾಯಿದ್ಲು. ಮಾರ್ನಿಂಗ್ ಬ್ರೇಕ್ಫಾಸ್ಟು ಹೊರಗಡೆ ಹೋಟೆಲಿಂದ ತರಿಸಿದ್ದೆ. ಇಲ್ಲಿ ಯಾವುದೇ ಥರದ್ದು ಕವರಿಗೆ ಹಾಕ್ಕೊಡಲ್ಲ, ನಾವು ಮನೆಯಿಂದನೇ ಹಾಟ್ ಬಾಕ್ಸು ಇದೆಲ್ಲ ತೊಗೊಂಡೋಗಿ ಹಾಕ್ಸ್ಕೊಂಡು ಬರಬೇಕು. ಯಾಕೆಂದರೆ ಇಲ್ಲಿ ಪ್ಲಾಸ್ಟಿಕ್ನ ಬ್ಯಾನ್ ಮಾಡಿದ್ದಾರೆ. ಆ ಕಾರಣಕ್ಕೋಸ್ಕರ ಹಾಟ್ ಬಾಕ್ಸಲ್ಲೇ ಹಸ್ಬೆಂಡ್ ಹಾಕ್ಕೊಂಡು ಬಂದಿದ್ರು. ಮತ್ತು ನಮ್ಮ ಪಾರು ಸಿರಿಗೂ ಕೂಡ, ಅವರು ಕೂಡ ಇಡ್ಲಿ ತಿಂತಾರೆ, ಇಡ್ಲಿನ ಹಾಕ್ತಾ ಇದ್ದೆ ಅವರಿಗೂ ಕೂಡ. ತುಂಬ ಬಿಸಿ ಅಂದರೆ ಬಿಸಿ ಇತ್ತು, ಅವರಿಗೂ ಇಡ್ಲಿನ ಹಾಕ್ತಾ ಇದ್ದೆ. ಮತ್ತು ಇದೇ ಥರನೇ ಸಾಂಬಾರು ಹಾಗೆ ಚಟ್ನಿನೂ ಕೂಡ ನಾವು ಬಾಕ್ಸಲ್ಲೇ ಹಾಕ್ಸ್ಕೊಂಡು ಬರಬೇಕು. ಅದೇ ರೀತಿಯಾಗಿ ಹಸ್ಬೆಂಡ್ ತೊಗೊಂಡು ಬಂದಿದ್ದರು. Friends, ನಂದು ಫೇಸ್ಬುಕ್ ಪೇಜ್ ಇದೆ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಇನ್ಸ್ಟಾಗ್ರಾಮ್ ಪೇಜ್ ಬಂದು Hema's putta prapancha ಅಂತೇಳಿ, ಹಾಗೆ ಫೇಸ್ಬುಕ್ ಪೇಜ್ ಬಂದು Hema's putta prapancha ಅಂತ ಇದೆ. ಫಾಲೋ ಮಾಡಿ Friends. ನಾವು ಟಿಫಿನ್ ಮಾಡಿ ಎಲ್ಲ ರೆಸ್ಟ್ ಮಾಡೋ ಅಷ್ಟರೊಳಗಡೆ ನನ್ನ Friend ಕೂಡ ಬಂದರು. ನನ್ನ Friend ಕೈಲೇ ನಾನು ಅವತ್ತು ಬಿರಿಯಾನಿನ ಮಾಡಿಸ್ತಾ ಇದ್ದೆ. ಅವಳೇನೆ ಬಿರಿಯಾನಿ ಮಾಡ್ತಾಯಿದ್ದು. ನನ್ನ Friend ಇವರೇನೆ. ಟ್ವೆಂಟಿ ಇಯರ್ಸಿಂದ ಫ್ರೆಂಡು ನಾವಿಬ್ರು. ಅವಾಗೂ ಅಷ್ಟೇ, ನನಗಾಗಲಿಲ್ಲ ಹುಷಾರಿಲ್ಲ ಅಂದರೆ ಅವಾಗಲೂ ಕೂಡ ಬಂದು ಅಡುಗೆ ಮಾಡಿಟ್ಟು ಎಲ್ಲ ಮಾಡಿ ಹೋಗ್ತಾಯಿದ್ಲು. Friendship ಅಂದರೆ ಹೀಗೆ ಅಲ್ವಾ, ಖುಷಿ ಆಗತ್ತೆ. ಎಲ್ಲ ಟೈಮ್ನಲ್ಲೂ ಎಲ್ಲ ಸಮಯದಲ್ಲೂ ಕೈ ಹಿಡಿಯೋರು ಫ್ರೆಂಡ್ಶಿಪ್ಪೇ ಆಗಿರ್ತಾರೆ. ನೋಡಿ, ಕುಕ್ಕಿಂಗ್ ಯಾವ ಬ್ಲಾಗ್ ಯಾವುದೂ ನಾನು ಮಾಡ್ಕೊಳ್ಳಿಲ್ಲ. ನಾವು ಅದು ಇದು ಮಾತಾಡ್ತಾ ಇರ್ತೀವಲ್ಲ, ಬಿರಿಯಾನಿ ಮಾಡಿತ್ತು, ಚಿಕನ್ ಚಾಪ್ಸ್ ಮಾಡಿತ್ತು, ಹಾಗೆ ಇಲ್ಲಿ ಕಬಾಬನ್ನು ಹಾಕ್ತಾ ಇದ್ದೆ, ಮತ್ತು ನೀರು ದೋಸೆನ ಮಾಡ್ಕೊಂಡಿದ್ದೆ. ನೀರು ದೋಸೆ ಕೂಡ ರೆಡಿ ಮಾಡ್ತಾ ಇದ್ದೆ. ನೋಡಿ, ನೀರು ದೋಸೆ ಕೂಡ ರೆಡಿ ಆಗ್ತಿದೆ. ನಾವು ಊಟಕ್ಕೆ ಕುತ್ಕೊಂಡಿದ್ದು ಕೂಡ ನಾನು ವಿಡಿಯೋ ಯಾವುದು ಮಾಡಲಿಲ್ಲ. ಇದು ಈ ಖುಷಿನ ನಿಮ್ಮ ಹತ್ರ ಹಂಚ್ಕೋಬೇಕು ಅಂತೇಳಿ ಅಷ್ಟೇ ನಾನು ಇದನ್ನು ವಿಡಿಯೋ ಮಾಡ್ಕೊಂಡಿದ್ದು. ಹಸ್ಬೆಂಡ್ ಬಂದರು, ಹಸ್ಬೆಂಡ್ ಊಟಕ್ಕೆ ಬಂದರು. ಅವರು ಕೂಡ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ನಲ್ಲ ಅದನ್ನೆಲ್ಲ ಎತ್ತಿ ಅವರೇ ಇಡ್ತಾ ಇದ್ದಿದ್ದು. ನಮ್ಮನೇಲಿ ಯಾವಾಗಲೂ ಅಷ್ಟೇ, ನಾನು ಪಾತ್ರೆ ತೊಳೆದಿರ್ತೀನಿ, ಅವ್ರು ಎತ್ತಿಡ್ತಿರ್ತಾರೆ, ಅವರೇ ಯಾವಾಗಲೂ ಎತ್ತಿಡೋದು. ಮತ್ತು ಊಟ ಎಲ್ಲ ಮಾಡಿ ನನ್ನ ಫ್ರೆಂಡು ಹೊರಡ್ತಾ ಇದ್ರು. ಇರು ಅಂದೆ, ಇಲ್ಲ ಮಳೆ ಬರೋ ಥರ ಇದೆ, ಹಾಗಾಗಿ ಹೊರಡ್ತೀನಿ ಅಂತೇಳಿ ಅವಳು ಕೂಡ ಹೊರಡ್ತಾ ಇದ್ಲು. ಜಸ್ಟ್ ಹಾಗೆ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಇಷ್ಟ ಆದರೆ ಏನು ಮಾಡಬೇಕು, ಲೈಕ್ ಕೊಡಬೇಕು, ಕಮೆಂಟ್ ಕೊಡಬೇಕು. ಕಮೆಂಟ್ ಕೊಟ್ಟಿದ್ದಾದಮೇಲೆ ಮತ್ತೆ ನನ್ನ ಚಾನಲ್ನ ಯಾರು ಹೊಸದಾಗಿ ವಿಸಿಟ್ ಮಾಡಿರ್ತೀರ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತಾ, thank you, thank you for watching. Bye bye, take care.